ನಾಲ್ಕು ಓಣಿ ಗಟ್ರ ಬಳದಿಂದ ನನಗೊಂದು ವಿಮಲ್ ಸಿಗ್ತಿತ್ತು. ಕೈಯಲ್ಲಿರೋ ಆರ್ ಎಮ್ ಡಿನೇ ಚೆಲ್ಕೊಂಡ್ ತಿನ್ನೋ ಇವ್ರುಗಳ ಮಧ್ಯೆ ಮಣ್ಣಲ್ಲಿ ಬಿದ್ದಿರೋ ವಿಮಲ್ಗೋಸ್ಕರ ನೀನ್ ಇಷ್ಟು ಒದ್ದಾಡ್ತಾ ಇದ್ದೆ ಅಂದ್ರೆ ನಿನಗೆಷ್ಟು ತಿನ್ನೋ ಚಟ ಆದತ್ತೇಳಿ ನನಗೆ ಅರ್ಥ ಆಗ್ತದ. ಸ್ವಾರ್ಥಕ್ಕಾಗಿ ತಿನ್ನೋ ಅಡಿಸಿ ಮಕ್ಕಳು ಯಾರಿಗೋಸ್ಕರ ಖರ್ಚು ಮಾಡಲ್ಲ, ನಾವೇ ಖರ್ಚು ಮಾಡಿ ತಿನ್ಬೇಕು. ಅವ್ರಗಳ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಅವ್ರು ಯಾರು ನಿನ್ನಷ್ಟು ತಿಂಡಿಲೇ ವಿಮಲ್ ತಿನ್ನಲ್ಲ. ಪ್ರಪಂಚದಲ್ಲಿ ನಿನ್ನಷ್ಟು ತಿಂಡಿಲೇ ವಿಮಲ್ ತಿನ್ನೋ ಬಡ್ಡಿ ಮಗ ಈ ಭೂಮಿ ಮೇಲೆ ಯಾರು ಇಲ್ಲ.
ಅಣ್ಣ, ಏಯ್, ಈ ಹುಲಿ ಎಲ್ಲ ಬಸ್ದಾಗ ಹಾಡಾಡ್ದನ ಕೇಳ.
ಹಾ, ಎಲ್ಲಾ ಭಾಷೆದಾಗ ಹಾಡ ಆಡ್ತಾನ.
ಕೇಳ್ಬೇಕಾದ್ರ
ಎಂತದು ಸಾಂಗ್ ಅದು? ಹಾ ಹಾ ಸಮ್ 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 ಏನ್ ಅಲೇ ಇದು ಎಲ್ಲ ಭಾಷೆ ಏನೋ ಹಾಡೇನೋ ಯಾಶು ಮಾಡತ್ತ ನೀವ
ನೀವು ಸಾಂಗ್ ಇದು ಎಲ್ಲ ಬಸ್ದಾಗ.
ಯಾವುದು? ಏಯ್ ಏ ಓ ಒಲೆ ಏ ಹಿಂಗೆ ಮಾಡತ್ತಲ್ಲ ಕೈ
ಏಯ್, ಮತ್ತ ಅದೊಂದು ಭಾಷೆನೆ.
ಹೆಂಗದು ಹಂಗ?
ಯಾ
ಹಾ ಹಾ, ಯಾವ ಬ್ಯಾಡ ಹೋಗಿ ಅವು ಏನೋ ನಡ್ಸ್ಯ ನೀವು ಅವು
ಏ ಇಡ್ಬ ಇಡ್ಬ ಹಿಂದೆ ಇಡ್ಬ.
ಬ್ಯಾಡ ನಡ್ರಿ ನಿಮ್ಮ ಫೋನ್ ಕಡೆ.
ಕರಿಚಿರತೆ, ನಿಮ್ಮ ಅಭಿಮಾನಿಗಳು ಮೆಚ್ಚುವಂಗ ಒಂದು ಡೈಲಾಗ್ ಹೋಗಿರಿ.
ಹಾ ಹೌದಾ?
ಹಾ ರೀ.
ಹ್ಮ್
ಅಣ್ಣ ಅಣ್ಣ ಸರ ಹೋಗಿರಿ ಡೈಲಾಗ್. ಅಣ್ಣ ಅಣ್ಣ ಸರ, ಬರೇ ಬರೇ ಅಣ್ಣ ಅಲ್ಲಕತ್ರಿಲ್ರಿ.
ಹೌದಾ?
ಹಾ ರೀ. ತಮ್ಮ ಓ ಮುತ್ಯ ಏ ಕಾಕ ದೊಡ್ಡಪ್ಪ ಅಲ್ಲ, ಅಭಿಮಾನಿಗಳು ಮೆಚ್ಚಂಗ್ ಹೋಗಿರಿ.
ಹೌದಾ?
ಕಾಕ ದೊಡ್ಡಪ್ಪ ಮುತ್ಯ ಎಲ್ಲಿ ತಂದಚ್ಚೋ ನಿನ್ನ ಅವನ ನಮ್ಮ ಆಯಿ ನಿಮ್ಮ ಆಯಿ ಇವ್ರ ಆಯಿ
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಬೇಡ ಕಡೆ ಆಯ್ತು. ನಮ್ಮ ಮುತ್ಯ ನಿಮ್ಮ ನಮ್ ದೊಡ್ಡವ.
ಅಣ್ಣ ಏನಂದದ ಡೈಲಾಗ?
ಏನು ಹೊಡಿ.
ಹೂ ಬೇಕಂದ್ರ ತೋಟಕ್ ಬಾ, ನೀರ್ ಬೇಕಂದ್ರ ಬಾವಿಗ್ ಬಾ, ನಿನ್ನ ಮಕ್ಕಳು ಬೇಕಂದ್ರ ನನ್ನ ಬಲ್ಲಿ ಬಾ.
ಹಾ ಹಾ, ಅವನವನ ಎಲ್ಲೇ ಒಲೆ.
ಮಳ ಸುಳಿ ಮಕ್ಕಳೇ, ನೀ ಎಲ್ಲ ಅಪ್ಪರ್ ತಿಳ್ಕೊಬ್ಯಾಡ್ರಿ.
ಹಾ
ನಿನಗೆಲ್ಲ ಮಕ್ಕಳಾಗಲ್ಲ ಅಂದಿಲ್ಲ, ನಾ ಅಲ್ಲಿ ಸ್ವಾಮಿ ಹುಡುಕಿನಿ.
ಹಾ ಹಾ ಹಾ, ಹೌದೌದೌದು. ಹೌದಾ?
ಹ್ಮ್, ನಾ ಹೇಳ್ತಿದ್ದೆ, ಆದ್ರೆ ನಿನಗೆ ಹೊಟ್ಟಿನ ಬಂದಿರಲ್ಲಪ್ಪ.
ಹೇಳ್ಬೇಕಿಲ್ಲ. ಏ ಹೊಟ್ಟೆ ಬರುತ್ತೆ.
ಅಕ್ಕಿ ಬರ್ತಾನ ನನ್ನ ಹೆಂಡತಿಗೆ.
ಏನೇನ ನೀನು ಮತ್ತೆ ಹೆಂಗಸಿ ಇದಲ್ಲ.
ಏಯ್ ಅವನವನ ಯಾವ ಸ್ವಾಮಿನೂ ಬೇಡ, ಏನೂ ಬೇಡ, ಹೋಗಲೇ ನಮಗ ಚಿಂತಿಲ್ಲ ನಮಗ.
ಹಲೋ ಸರ್, ಉತ್ತರ ಕರ್ನಾಟಕದಲ್ಲಿ ಕರಿಚಿರತೆಯಿಂದ ಫೇಮಸ್ ಆಗಿದ್ದೀರ ತಾವು. ನಿಮಗೆ ಒಂದು ಪ್ರಶ್ನೆ ಕೇಳ್ಬೋದಾ ನಾವು?
Yes yes of course.
So ನಿಮ್ಮ ಪ್ರಕಾರ ಲವ್ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳ್ತೀರಾ?
ಏ ಸಿಂಪಲ್ ವಿಷಯ ರೀ, ಹಾಸಿಗೆ ಹಚ್ಕೊಳ್ಳೋದು ಮಕ್ಕಳದು.
ಹಸಿ ಹೊಡ್ಸೋದು ಮಕ್ಕಳದು ಸರ್.
ಹಾಂ,
ಮುಂದ್ರಿ
ನಮ್ಮ ಸಂಸಾರ ಆನಂದ ಸಾಗರ.
ಅವನ ಮೆಟ್ಟರೆ ತರ್ರು ಪಟ್ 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 ಅಂತ ಮಾರಿಗರೆ ಹೊಡ್ರಿ ನನಗ. ಇಂಥದ ಮಾತಾಡೋದು.
ಇಲ್ರಿ.
ಹಿಂಗಾಗಿ ಅವನು ಅವನು ಸಣ್ಣ ಚುಕ್ಕಳು ಹಾಲು ಹಾಲಕತ್ತವ. ಇದೇ ಒತ್ಲೇನು ಹಿಂಬ್ರಿಕ್ ಮಾಡಿ ಹಂಗ ಉದ್ದದ ಬಡಿಗೆ
ಎಸ್ ಅಫ್ಕೋರ್ಸ್ ಒತ್ತಿ ಬಿಡಿ.
ಒತ್ತಂತೀರ. ಅಪ್ಪಕೋಸ ಪಪ್ಪಕೋಸ ಹಂಗ ನೋಡು ಅವನು ಅವನು ಕರಿ ಚಿಂಪಾಂಜಾಗ ನಮಗ ಅಲ್ಲ ಅಟ್ಟೆ ಬೆಳಗವ.
ಏ ಕರಿಚಿರತೆ.
ಹ್ಞೂ ನಿನಗೆ ಒತ್ತಿನ ಹಿಡ್ದು
ಏನ್ ನಡ್ಸಿ ಹೋ ದೋಸ್ತ, ಎಲ್ಲಿ ಕಾಣಲಿ ಆಗಿಲ್ಲ.
ಇಲ್ಲಿನೂ ಬಂದ್ರೆ ಅವನವನ ನನ್ನ ಬೆನ್ನು ಹೊಟ್ಟೆ ಬಿಡಂಗ್ ಕಾಣಿಸಲ್ರಿ ನೀವು.
ಹ್ಞೂ, ಮತ್ ನೀ ನಮ್ ದೋಸ್ತ ಇದ ಕೊಡಿ.
ಅವನ ನಿಮ್ಮ ಸಹವಾಸ ಮಾಡಿ ಸತ್ಯನಾಶ ಆಗಿನು ಸುಳಿ ಮಕ್ಕಳ ವೈದ ಕಡೆ.
ನಮ್ ಸಾಹಸ ಮಾಡಿದ್ರೆ ಮಾಡ್ಲಿಕ್ಕಂದ್ರೆ ಏನ್ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗ್ತೇನೆ ಮಗನ, ಹಡಿಸಿ ಮಗನ ಒಯ್ದು ಹುಲಿ ಕಿತ್ಕೋತ ಕಿತ್ತಕ್ಕೆ ದೇ ಮಗ ಯಾವಾದ್ರ ಹೇಳ್ತಾನ.
ಅವನ ಅವನ ಈಟರ ಅವನು
ಆಗ ನಮ್ ಸಾಹಸ ಬಿಡಿ, ಈಗ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗ ಹೋಗು ಬಾ.
ನಿಮ್ಮ ಸಹವಾಸ ಬಿಟ್ಟಿಂದೆ ಒಂದ್ ಒಂದ್ ಸಾವಿರ ರೂಪಾಯಿ ದುಡ್ಲತ್ ನೀವು ಹುಲ್ ಕೆತ್ತಲ್ಲಿ.
ಆಯ್ತು, ನಿಮ್ಮಿಬ್ಬರು ಸವಾಸ ನಾ ಮಾಡ್ರ ನಾ ಹೊಯ್ಕೋ ತಗೋಬೇಕತ್ತ ಕಡೆ.
ನೀ ಯಾಕ ಅವ್ನ ಬೆನ್ ಹತ್ತಿ ಎಲ್ಲಾರ ಮುಸುರಿ ಗಿಸ್ರಿ ತೊಳಿ ಹೋಗ್ ನೀನು.
ಏ ನಾಕ್ ತೊಳಿ, ನೀ ತೊಳಿಯೋದು.
ಹ್ಞೂ ನಾ ತೊಳಿತೀನಿ. ಇಲ್ಲೇ ನಾ ಏನ್ ಬೋಳ್ಸಾಕತ್ತೀನಿ ಯಾರೋರ.
ಕಟ್ಟಪ್ಪ
ಬಾಹುಬಲಿ
ತಿಂಡಿದ್ರ ಬಾತ್ರೂಮ್ ತೊಳಿ.
ಯಾ ವಿಲೆ ನೀ ತಿಂಡಿ ಇದ್ರೆ ಬಾತ್ರೂಮ್ ತೊಳಿಬೇಕಾ?
ಮತ್ ಈಗಿನ ಕಾಲ ತಿಂಡಿ ಬೇಕು. ಚಟ್ ಕಟ್ಟಪ್ಪ, ಮತ್ ಚಟ್ ಕಟ್ಟಪ್ಪ.
ಎಲ್ಲದಕ್ಕೂ ತಿಂಡಿನೇ ಬೇಕೇನು? ಲಾಸ್ಟಿಗೂ ಒಬ್ಬರೇ ಇಡು ಅಂಜರಿ ಎಲ್ಲಾರ ಒಂದ್.
ಹ್ಮ್ ಕಬಡವಂತ.
ಕೊಟ್ಟಪ್ಪ ಕೊಟ್ಟಪ್ಪ ನಹಿ.